Welcome back to my channel. ಬೆಳಗ್ಗೆಯಿಂದ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಯ್ತು. ಪೂಜೆ ಎಲ್ಲ ಆಯ್ತು, ತಿಂಡಿ ತಿನ್ನಕ್ಕಂತ ಬಂದೆ. ಫಸ್ಟು ಸ್ವಲ್ಪ ಬೆಳಿಗ್ಗೆ ಮಾಡಿ ತಿಂಡಿ ನೋಡಿ, ಶಾವಿಗೆ ಬಾತ್ ಮಾಡಿದ್ದೆ. ಸ್ವಲ್ಪ ಸಪ್ಪೆ ಅನಿಸ್ತಾಯಿತ್ತು, ಒಂಚೂರು ಬೆಚ್ಚಗೆ ಮಾಡ್ಕೊಳ್ಳೋಣ ಅಂತ ಬಿಸಿಗಿಟ್ಟಿದ್ದೀನಿ. ಬೆಳಗ್ಗೆದು ಪೂಜೆ ಎಲ್ಲ ಆಯ್ತು. ಹಾಗೆ ಇವತ್ತು ಮೀನು ತಗೊಂಡಿದ್ದೀನಿ, ಬೂತಾಯಿ ಮೀನು. ಅದನ್ನ ಕೂಡ ಕಟ್ ಮಾಡಿ ಸಾಂಬಾರ್ ಮಾಡಬೇಕು. ಹಾಗೆ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತಿನ ನನ್ನ ದಿವಸ ಹೇಗೆ ಹೋಗ್ತದೆ ನೋಡುವ, ನಿಮ್ ಜೊತೆ ಶೇರ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಒಂದ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡಿ. ಓಕೆ, ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಒಂದು ಮಾಡ್ಕೊಳ್ಳೋಣ. ತುಂಬಾ ದಿವಸ ಆಯ್ತು ನಾನು ಬೂತಾಯಿ ಮೀನು ತಗೊಳ್ದೆ, ಇವತ್ತು ತಗೊಂಡಿದ್ದೀನಿ. ಅಂದ್ರೆ ಪ್ರಾಗ್ಯ ಸ್ವಲ್ಪ ಅದನ್ನ ಇಷ್ಟಪಡಲ್ಲ, ಯಾಕಂದ್ರೆ ಮಕ್ಕಳಿಗೆ ದೊಡ್ಡ ದೊಡ್ಡ ಮೀನು ಸ್ವಲ್ಪ ಮಾಂಸ ಎಲ್ಲ ಚೆನ್ನಾಗಿದ್ರೆ ಇಷ್ಟ ಆಗುತ್ತೆ. ಅದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಮುಳ್ಳಿರುತ್ತಲ್ವಾ, ಹಾಗಾಗಿ. ಓಕೆ, ಇವಾಗ ನಾನು ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರ್ತೀನಿ, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಕಟ್ ಮಾಡಲಿಲ್ಲ ನಾನಿನ್ನು, ಇನ್ನು ಕಟ್ ಮಾಡ್ಬೇಕಷ್ಟೇ. ಫಸ್ಟ್ ಒಂದು ಮಸಾಲೆ ರುಬ್ಕೊಂಡ್ ಬಿಡೋಣ, ಆಮೇಲೆ ಮೀನು ಕಟ್ ಮಾಡೋಣ ಅನ್ಕೊಂಡೆ. ಹಾಗೆ ನನಗೆ ಬೆಲ್ಲ ಬೇಕಾಗಿತ್ತು, ಅಂದ್ರೆ ತುಂಬಾ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತಹ ಒಳ್ಳೆ ಬೆಲ್ಲ ಬೇಕಾಗಿತ್ತು. ಯಾಕಂದ್ರೆ ನಾವು ಉಪಯೋಗ ಮಾಡಿದ್ದೀವಿ. ಈಗ ನಾರ್ಮಲ್ ಆಗಿ ಒಂದು ಅರವತ್ತು ರೂಪಾಯಿಗೆಲ್ಲ ಅಂಗಡಿಯಲ್ಲಿ ಸಿಗುತ್ತೆ ಒಂದ್ ಕೆಜಿ ಬೆಲ್ಲ. ಅದೇನು ಕಲರ್ ಏನು ಸ್ವಲ್ಪ ಕಲರ್ ಏನಾಗಿರುತ್ತೆ ಹೇಳಿ, ಯೆಲ್ಲೋಯಿಶ್ ಆಗಿರುತ್ತೆ, ಲೈಟ್ ಯೆಲ್ಲೋ ಈ ಕಲರ್ ಬಂದಿರುತ್ತೆ. ಸೊ ಆ ತರ ಬೆಲ್ಲಗಳು ಇಷ್ಟು ದಿವಸ ನಾವು ತಿಂದ್ಕೊಂಡೇ ಬಂದಿದ್ದೀವಿ ಆಯ್ತಾ. ಆ ತರ ಬೆಲ್ಲಗಳು ಏನಂದ್ರೆ ಅದಕ್ಕೆ ತುಂಬಾ ಕೆಮಿಕಲ್ಸ್ ಎಲ್ಲ ಆಡ್ ಮಾಡಿ ಅದನ್ನ ಬ್ಲೀಚ್ ಮಾಡಿ ಆ ಕಲರಿಗೆ ತಂದು ಮಾರಿರ್ತಾರೆ. ಆ ಮತ್ತೆ ಹೇಳಿದ್ರೆ ನ್ಯಾಚುರಲ್ ಬೆಲ್ಲಗಳು ಹೇಗಿರುತ್ತಂದ್ರೆ ನೋಡಿ, ಈ ತರ ಸ್ವಲ್ಪ ಬ್ಲ್ಯಾಕಿಶ್ ಆಗಿರುತ್ತೆ, ಬ್ರೌ ಒಂಥರ ಸ್ವಲ್ಪ ಬ್ರೌನಿಶ್ ಆಗಿ. ಇದು ಇದು ನಾನು ಊರಿಂದ ತಗೊಬಂದಿರೋದು ಒಂದ್ ಎರಡು ಕೆಜಿ. ಯಾಕಂದ್ರೆ ನಾವು ಜೀರಿಗೆ ಕಷಾಯ ಮಾಡ್ತೀವಿ, ಆಮೇಲೆ ಮೆಂತ್ಯ ದೋಸೆ ಮಾಡ್ತೀವಿ, ಆ ಕೆಲವೊಂದಕ್ಕೆಲ್ಲ ಬೆಲ್ಲನ ಆಡ್ ಮಾಡ್ತೀವಿ. ಜೀರಿಗೆ ಕಷಾಯ ಅಂತೂ ಡೈಲಿ ಮಾಡ್ತೀವಿ, ಅದಕ್ಕೆ ಬೆಲ್ಲ ಹಾಕಿ ಹಾಕ್ತಿವಿ. ಸೊ ಇದು ಬೆಲ್ಲ ಏನ್ ಬಂದು ಇದಕ್ಕೆ ಒಂದ್ ಕೆಜಿಗೆ ಎಂಬತ್ತು ರೂಪಾಯಿ ಇದೆ. ಸೊ ನನಗೆ ಆ ತರ ಕಲರ್, ಈ ತರ ಕಲರ್ ಇರೋ ಬೆಲ್ಲ ಬೇಕು. ಸೊ ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಒಂದು ಫೋರ್ ಕೆಜಿ ಈ ತರ ಎಲ್ಲ ಆರ್ಡರ್ ಮಾಡಿ ತರಿಸ್ಕೊಂಡ್ರೆ ಸುಮಾರು ದಿವಸ ನಾವು ಯೂಸ್ ಮಾಡ್ಕೋಬಹುದಲ್ವಾ. ಆ ಹಾಗಾಗಿ ನಾನು ಆ ತರ ಬೆಲ್ಲ ಸಿಗುತ್ತಾ ಅಂತ ಸರ್ಚ್ ಮಾಡ್ತಾ ಇದ್ದೆ. ಒಂದ್ ಕಡೆ ಸಿಕ್ಕಿದೆ ಒಳ್ಳೇದು, ರಿವ್ಯೂಸ್ ಎಲ್ಲ ಚೆನ್ನಾಗಿದೆ. ಅದಕ್ಕೆ ವಾಟ್ಸಪ್ ನ ಮಾಡಿ ಎಷ್ಟು ಒಂದ್ ಕೆಜಿ ಬೆಲ್ಲಕ್ಕೆ, ಅಥವಾ ಇಲ್ಲಿ ಮಂಗಳೂರಿಗೆ ಡೆಲಿವರಿ ಉಂಟಾ, ಅಥವಾ ಮಂಗಳೂರಲ್ಲಿ ಅವರದ್ದು ಎಲ್ಲಾದ್ರೂ ಸಿಗ್ತದ ಅಂತ ನಾನು ಎಲ್ಲ ಮೆಸೇಜ್ ಮಾಡಿ ಇಟ್ಟಿದ್ದೀನಿ ವಾಟ್ಸಪ್ಪಲ್ಲಿ, ನೋಡುವ ರಿಪ್ಲೈ ಬಂದಿಲ್ಲ. ರಿಪ್ಲೈ ಬಂದಾಗ ಏನಾಗ್ತದೆ, ಏನ್ ಹೇಳ್ತಾರೆ ನೋಡುವ. ನಂಗೆ ಯಾವ ತರ ಬೆಲ್ಲ ಬೇಕಿತ್ತು. ನಾನು ಹೇ ನಿಮ್ಗೆ ಹೇಳುದಾದ್ರೂ ಅಷ್ಟೇ, ಯಾವತ್ತೂ ಆ ತರ ಬೆಲ್ಲಗಳಂದ್ರೆ ಎಲ್ಲೋ ಇಶ್ಯೂ ಆಗಿರುತ್ತಲ್ಲ ಆ ತರ ಬೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಈ ಕಪ್ಪು ಬೆಲ್ಲ ಯೂಸ್ ಮಾಡಿ, ಇದು ಆರ್ಗ್ಯಾನಿಕ್ ಆಗಿರುತ್ತೆ. ಸ್ವಲ್ಪ ಕೆಮಿಕಲ್ ಹಾಕಿರ್ತಾರೆ, ಇದಕ್ಕೂ ಒಂದ್ ಸ್ವಲ್ಪ ಆಡ್ ಮಾಡಿರ್ತಾರೆ, ಆದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ತುಂಬಾನೇ ಕಮ್ಮಿ ಇರುತ್ತೆ ಕೆಮಿಕಲ್. ಆ ತರ ಬೆಲ್ಲಗಳನ್ನ ಆದಷ್ಟು ಯೂಸ್ ಮಾಡಿ. ನೀವು ಹೇಳ್ಬೋದು ಮೊದ್ಲಿಂದ ನಮ್ಮ ಮನೇಲಿ ಅದೇ ಯೂಸ್ ಮಾಡ್ತಾ ಇದ್ವಿ, ಇವಾಗೇನು ಅಂದ್ರೆ ಇವಾಗೇನು ಚೇಂಜಸ್ ಆಗಿ ಆರೋಗ್ಯ ಇದಾಗುತ್ತ ಇಲ್ಲ. ಅವಾಗಿನ ನಮ್ಮ ಆಹಾರ ಪದ್ಧತಿನೇ ಬೇರೆ ಇತ್ತು. ಈಗ ಹಳೆಯ ಕಾಲದಲ್ಲಿ ಏನಾಗಿದೆ ಅಂದ್ರೆ ಅವಾಗ ಕೆಮಿಕಲ್ ಇಷ್ಟು ಕೆಮಿಕಲೈಸ್ಡ್ ಆಗಿಲ್ಲ. ಇವಾಗಂತೂ ಪ್ರತಿ ಒಂದು ಕೆಮಿಕಲ್ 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 ಆ ತರನೇ ಇದೆ. ಸೊ ಹಾಗಾಗಿ ಬೆಲ್ಲ ನಾನು ಅನ್ಕೊಳ್ಳೋದು, ಈ ಗೌರ್ಮೆಂಟ್ ಇಂದ ಏನೇನೋ ಫೆಸಿಲಿಟೀಸ್ ಎಲ್ಲ ಮಾಡ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ, ಬಟ್ ಈ ತರ ಫುಡ್ಗಳಿಗೆ ಹಾಕುವಂತ ಕೆಮಿಕಲ್ ಫುಡ್ ಮೇಲೆ ಯಾಕೆ ಅಷ್ಟು ಕಂಟ್ರೋಲ್ ತರೋದಿಲ್ಲ ಅಂತ ನಂಗೆ ಅನ್ಸೋದು. ನನಗೇನಾದ್ರೂ ಆ ಶಕ್ತಿ ಇದ್ಬಿಟ್ಟಿದ್ರೆ ಫುಡ್ ಎಲ್ಲ ಒಳ್ಳೆ ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು, ಕೆಮಿಕಲ್ ಫ್ರೀ ಆಗಿ ಬೆಳೆಯುವಂಥದ್ದು, ಆ ತರ ಎಲ್ಲ ಮಾಡ್ಬಿಡ್ತೀನಿ ಯಾರಿಗಾದ್ರೂ ಆ ಆ ತರ ಅಂತ ನಂಗೆ ಅನ್ಸುತ್ತೆ ಮನಸ್ಸಲ್ಲಿ. ನಿಜವಾಗ್ಲೂ ಬೆಲ್ಲ ಯೂಸ್ ಮಾಡ್ಬೇಕಾದ್ರೆ ಆದಷ್ಟು ನೀವು ಕಪ್ಪು ಬೆಲ್ಲ ಈ ತರ ಬೆಲ್ಲಗಳನ್ನ ಯೂಸ್ ಮಾಡಿ. ನೀವೇ ಹೋಗಿ ಅಂಗಡಿಯಲ್ಲಿ ಕೇಳಿ, ಆವಾಗ ಅವರು ಬೇಡಿಕೆ ಜಾಸ್ತಿ ಆದಷ್ಟು ಇದ್ರ ಬಗ್ಗೆ ತರಿಸ್ಬೋದು. ನಾವೇ ಕಲರ್ ನೋಡಿ ಮರಳಾಗ್ಬಿಡ್ತೀವಿ, ಯಾಕಂದ್ರೆ ಅದು ಯೆಲ್ಲೋಯಿಶ್ ಆಗಿದ್ರೆ ಅದು ಒಳ್ಳೆ ಬೆಲ್ಲ, ಆ ಕಲರು ಈಗ ಪಾಯಸಕ್ಕೆಲ್ಲ ಹಾಕಿದಾಗ ಕಲರ್ ಚೇಂಜ್ ಆಗಲ್ಲ ಅನ್ನೋದೊಂದು ಮೇಂಡ್ ಇರುತ್ತೆ. ಬಟ್ ಅದರಲ್ಲಿ ತುಂಬಾ ಕೆಮಿಕಲ್ ಆಡ್ ಮಾಡಿರ್ತಾರೆ. ಅದನ್ನೇ ನಾವು ಯೂಸ್ ಮಾಡ್ತಾ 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 ಏನಾಗುತ್ತೆ ಹೇಳಿ, ನಮ್ಮ ಆರೋಗ್ಯ ಹದಗೆಡ್ತಾ ಬರುತ್ತೆ. ನಾವೊಂದು ಯಂಗ್ ಏಜ್ ಅಲ್ಲಿ ಇರುವಾಗ ನಮ್ಮ ಆರೋಗ್ಯ ಸರಿಯಾಗೇ ಇರುತ್ತೆ. ಏಜ್ ಆಗ್ತಾ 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 ಮತ್ತೆ ನಮ್ಮ ಆರೋಗ್ಯ ಫುಲ್ಲಾಗಿ ಏನ್ ಹೇಳೋದು ಹಳಿ ತಪ್ಪಿ ಹೋಗುತ್ತೆ. ಸೊ ನಾವೇ ಈ ಬೆಲ್ಲನ ಬೇಡಿಕೆ ಜಾಸ್ತಿ ಮಾಡಿದಾಗ ಎಲ್ಲರೂ ಇದೇ ತರನೇ ಬೆಲ್ಲ ಮಾಡ್ತಾರೆ. ಈಗ ಅದ್ರಲ್ಲಿ ಈಗ ನಾವೇನ್ ಹೇಳುದು, ಈಗ ಬೆಲ್ಲ ಮಾಡ್ತಾರಲ್ವಾ ಆಲೆ ಮನೆಗಳು, ಅವರು ತಪ್ಪಂತ ಹೇಳಕ್ಕಾಗಲ್ಲ, ಅವ್ರಿಗೆ ಯಾವ್ದು ಬೇಡಿಕೆ ಇದೆ ಅವ್ರು ಮಾಡ್ತಾರೆ. ನೀವು ಯೆಲ್ಲೋಯಿಶ್ ಬೆಲ್ಲನೇ ಬೇಕು, ಅದಕ್ಕೆ ಜಾಸ್ತಿ ಬೇಡಿಕೆ ಇದೆ ಅಂತ ಅಂದಾಗ ಅವರು ಜಾಸ್ತಿ ಕೆಮಿಕಲ್ ಎಲ್ಲ ಹಾಕಿ ಅದನ್ನೇ ಮಾಡ್ತಾರೆ, ಯಾಕಂದ್ರೆ ಅವರಿಗೆ ಸೇಲ್ ಆಗ್ಬೇಕು ಅಷ್ಟೇ. ಆದಷ್ಟು ನೀವು ಈ ತರ ನೀವು ಹೋಗಿ ಅಂಗಡಿಗಳಲ್ಲಿ ಈ ತರ ಬೆಲ್ಲನೇ ನೀವು ಈಗ ನಾನು ಚೇಂಜ್ ಆಗಿ ಒಬ್ಬೊಬ್ರೆ ಒಬ್ಬೊಬ್ರು ಚೇಂಜ್ ಆಗಿ ಅದಕ್ಕೆ ಬೇಡಿಕೆ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಅದು ಆ ತರ ಬೆಲ್ಲಗಳು ಆ ಬೇಡಿಕೆ ಜಾಸ್ತಿ ಆಗದೆ ಅವರ ಇದೇ ತರ ಬೆಲ್ಲಗಳನ್ನ ರೆಡಿ ಮಾಡ್ಬೋದು. ಆದಷ್ಟು ಬೆಲ್ಲ ಈ ತರ ಬೆಲ್ಲಗಳನ್ನ ಯೂಸ್ ಮಾಡಿ. ಹ್ಮ್ ನಂಗೆ ಬೇರೆ ಕೆಮಿಕಲ್ ಬೆಲ್ಲಗಳು ಅದಕ್ಕೆ ಕಲ್ಲ ಇದೆಲ್ಲ ಹಾಕಿ ಮಾಡೋದು ನೋಡಿದ ನಾನು ತುಂಬಾ ವಿಡಿಯೋಸ್ ತುಂಬಾ ನೋಡಿದೆ, ಬೆಲ್ಲಗಳು ಹೇಗ್ ಮಾಡ್ತಾರೆ ಹೇಗೆ ಅದು ಮಾಡ್ತಾರೆ ತುಂಬಾ ವಿಡಿಯೋಸ್ ನೋಡಿದ್ದೀನಿ. ಹಾಗೆ ತುಂಬಾ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ ಅದರಿಂದ. ಹಾಗೆ ಹೇಳುದು ಈ ತರ ಬೆಲ್ಲಗಳೇ ಯೂಸ್ ಮಾಡಿ, ಕಮ್ಮಿಗೆ ಸಿಗುತ್ತೆ, ನಲ್ವತ್ತು ರೂಪಾಯಿ ಕೊಡ್ತಾರೆ ನಲವತ್ತೈದು ರೂಪಾಯಿ ಕೊಡ್ತಾರೆ ಅಂತ ಹೇಳಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳಕ್ಕಾಗಲ್ಲ. ಈಗ ನಮ್ ಜೀವನ ಹೇಗಿತ್ತು ಅಂದ್ರೆ, ನಮ್ದು ಒಂದು ನೈಂಟೀಸ್ ಅಲ್ಲಿ ಆ ತರ ಈಗ ನಮ್ಮ ಮೊದಲು ನಮ್ಮ ಜೀವನ ಹೇಗಿತ್ತಂದ್ರೆ, ನಾವು ಈಗ ಹೊರಗಡೆ ಹಣ್ಣುಗಳು ತಿಂತಲ್ಲ, ಈ ಗುಡ್ಡದಲ್ಲಿ ಏನ್ ಹಣ್ಣು ಹಾಕ್ತೀವಿ ಅದನ್ನ ತಿಂತಾ ಇದ್ವಿ, ಮನೇಲಿ ಒಳ್ಳೆ ಊಟ ಮಾಡ್ತಿದ್ವಿ. ಈ ಹೊರಗಡೆ ಫುಡ್ ಮ್ಯಾಗಿ, ಪಿಜ್ಜಾ, ಬರ್ಗರ್ ಅವಾಗ ಏನೂ ಇರ್ಲಿಲ್ಲ, ಆರೋಗ್ಯ ಚೆನ್ನಾಗಿತ್ತು. ಇವಾಗಿನ ಮಕ್ಳಂದ್ರೆ, ಇವಾಗ ಹುಡ್ತಾ ಇರೋ ಮಕ್ಳಿಗೆ ಏನಂದ್ರೆ ಫುಲ್ಲು ಕೆಮಿಕಲೈಸ್ಡ್ ಫುಡ್ಡೇ ಸಿಗ್ತಾ ಇರೋದು. ನಾವು ಅವ್ರಿಗೆ ಹುಡ್ತಾನೆ ಕೆಮಿಕಲ್ ಕೊಡೋಕೆ ಶುರು ಮಾಡಿದ್ರೆ ಮಕ್ಕಳ ಆರೋಗ್ಯ ತುಂಬಾನೇ ಹಾಳಾಗುತ್ತೆ. ನಾವು ಈಗ ನಾನ್ ಬದಲಾದೆ, ನನ್ನಿಂದ ಇನ್ನೊಬ್ರು ಬದಲಾದ ಹಾಗೆ ಎಲ್ಲರೂ ಬದಲಾಗಿ ಸ್ವಲ್ಪ ಚೇಂಜಸ್ ಬರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇವಾಗ ಸಾಂಬಾರ್ ಮಾಡೋಣ. ಸೊ ಇದೊಂದು ವಿಷಯ ನನಗೆ ಹೇಳ್ಬೇಕು ಅನ್ನಿಸ್ತು ಹೇಳಸೆ. ಈಗ ಬೆಲ್ಲ ಮಾಡೋ ರೀತಿಗಳು ನೋಡಿದಾಗ ನಂಗನ್ಸಿ ಈ ಶುಗರೇ ಯೂಸ್ ಮಾಡ್ಬಿಡ್ಬೋದು, ಈ ಬೆಲ್ಲ ಸವಾಸನೆ ಬೇಡ, ಅಷ್ಟು ಕೆಮಿಕಲ್ ಹಾಕಿ ಆ ಬೆಲ್ಲನ ಬ್ಲೀಚ್ ಮಾಡ್ತಾರೆ ಅಂದ್ರೆ ಅದನ್ನ ತಿಂದು ನಾವು ಬದುಕಕ್ ಸಾಧ್ಯನ ಅನ್ಸ್ಬಿಡ್ತು ನನಗೆ. ಅಷ್ಟು ಒಂಥರ ತಲೆ ಬಿಸಿಯಾಗಿ ನಾನು ತುಂಬಾ ಕಡೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಆರ್ಡರ್ ಮಾಡಬೇಕು ಅಂದ್ಕೊಂಡೆ. ಬೆಲ್ಲ ಈ ಐವತ್ತು ರೂಪಾಯಿಗೆಲ್ಲ ಸಿಗುವಂತ ಬೆಲ್ಲ ತರುದೇ ಬೇಡ, ಆ ಯೆಲ್ಲೋಯಿಶ್ ಆಗಿರೋ ಬೆಲ್ಲನೇ ಬೇಡ ಅಂತ ಅನ್ಕೊಂಡಿದ್ದೀನಿ. ಇನ್ನಂತೂ ಆ ಬೆಲ್ಲ ತರದೇ ಇಲ್ಲ ನಾನು, ಇದನ್ನೇ ಯೂಸ್ ಮಾಡ್ತೀನಿ. ಸ್ವಲ್ಪ ಮೆಣಸು ಹಾಕಿ, ಮೆಣಸನ್ನ ನಾನು ತೊಳೆದಿಡಲ್ಲ, ಆ ಮೂಮೆಂಟಿಗೆ ತೊಳ್ಕೊಂಡು ಹಾಕ್ತೀನಿ. ಅದು ಎಷ್ಟೆಷ್ಟು ಮಾರ್ಕೆಟಿಗೆ ಹೋಗಿ ಬಂದರೆ ಧೂಳು ಎಷ್ಟಾಗಿರುತ್ತೆ ಅದ್ರಲ್ಲಿ. ನನಗೆ ಸ್ವಲ್ಪ ಇವತ್ತು ಸ್ಟೇಟ್ ಬ್ಯಾಂಕಿಗೆ ಹೋಗುದಿತ್ತು, ನಾನು ಬೇಡ ನಾಳೆನೇ ಹೋಗುವ ಅಂತ ಅನ್ಕೊಂಡಿದ್ದೀನಿ. ಸೀರೆಗೆ ಕುಚ್ಚ ಕಟ್ಟ ಹಾಕ್ ಹಾಕ್ಬೇಕಂತ ಅನ್ಕೊಂಡಿದ್ದು, ಹಾಕಕ್ಕೆ ಆಗಿಲ್ಲ. ಆಮೇಲೆ ಸ್ವಲ್ಪ ಮೆಣಸು, ಶುಂಠಿ ಶುಂಠಿ ಎಲ್ಲ ನಾನು ಮೊದಲು ಫ್ರಿಜ್ಜಲ್ಲಿ ಇಡ್ತಿದ್ದೆ ಆಯ್ತಾ, ಶುಂಠಿ ಫ್ರಿಜ್ಜಲ್ಲಿ ಇಡ್ತಿದ್ದೆ. ಇವಾಗ ಶುಂಠಿನ ಫ್ರಿಜ್ಜಲ್ಲಿ ಇಡೋದು ಬಿಟ್ಟಿದ್ದೀನಿ, ಶುಂಠಿ ಕೂಡ ಫ್ರಿಜ್ಜಲ್ಲಿ ಇಡೋದಿಲ್ಲ. ಮತ್ತೆ ಎಗ್ ಎಗ್ ಕೂಡ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೆ, ಈಗ ಎಗ್ ಕೂಡ ಇಡೋದು ಬಿಟ್ಟಿದ್ದೀನಿ, ಹೊರಗಡೆನೆ ಇಡ್ತಾ ಇದ್ದೀನಿ. ಏನ್ ಹೇಳೋದಂದ್ರೆ ಫ್ರಿಜ್ಜಿನ ಅವಶ್ಯಕತೆ ನಾನೇ ಕಮ್ಮಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂದ್ರೆ ಏನ್ ಬೇಕೋ ಹಾಲು ಇಂಥವು ಮಾತ್ರ ಇಡಕ್ ಹೋಗ್ತೀನಿ, ಅದ್ ಬಿಟ್ರೆ ಇನ್ಯಾವುದು ಇಡಲ್ಲ. ಇನ್ನೂ ಕೆಲವೊಂದು ನಾನು ಚೇಂಜಸ್ ಮಾಡಕ್ಕಿದೆ ಫ್ರಿಜ್ಜಲ್ಲಿ ಇಡುವಂಥದ್ದು. ನೋಡುವ ಮುಂದಿನ ದಿನಗಳಲ್ಲಿ ಒಂದೊಂದೇ ಚೇಂಜ್ ಮಾಡ್ಕೋತೀನಿ.
ಹಾಗೆ ಸ್ವಲ್ಪ ಮೆಂತ್ಯ. ನಾನಿವತ್ತು ಬೂತಾಯಿ ಮೀನು ತಗೊಂಡಿರೋದು, ನಾಳೆ ತಿನ್ನೋದಿಲ್ಲ, ನಾಳೆ ಗುರುವಾರ ಅಲ್ಲ, ಹಾಗಾಗಿ ಇವತ್ತಿಗೆ ಆಗುವಷ್ಟು ಮಾತ್ರ ಮಾಡ್ಕೊಳ್ಳಿ. ಕೊತ್ತಂಬರಿ ಬೀಜ, ಹುಳಿ, ಜೀರಿಗೆ ಒಂದು ಹಾಕ್ಬೇಕು ಇದಕ್ಕೆ, ಅದು ಲಾಸ್ಟಲ್ಲಿ ಹಾಕ್ತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಜಸ್ಟ್ ಒಂದು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋದಷ್ಟೇ. ಅದು ಓಕೆ, ಮಸಾಲ ರುಬ್ಕೊಂಡಾಯ್ತು. ಇವಾಗ ಮೀನನ್ನ ಕಟ್ ಮಾಡುವ. ಇಲ್ಲೊಂದು ಚಿಕ್ಕ ಚಿಕ್ಕ ಬೂತಾಯಿ, ಚಿಕ್ಕ ಚಿಕ್ಕದಿದೆ, ಇದು ಸಾಂಬಾರಿಗೆ ಚೆನ್ನಾಗಾಗ್ತದೆ. ಮತ್ತೆ ಒಳ್ಳೆ ಇದೆಯಾ ಫ್ರೆಶ್ ಇಲ್ಲ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಬೂತಾಯಿ ಮಾತ್ರ. ಆದ್ರೆ ಸ್ವಲ್ಪ ಸ್ಮೆಲ್ ಜಾಸ್ತಿ ಅನ್ನೋದು ಬಿಟ್ರೆ, ಬಟ್ ಇದು ಕೂಡ ಆರೋಗ್ಯಕ್ಕೆ ಒಳ್ಳೇದು. ಈ ಬಂಗುಡೆ ಅಂದ್ರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ತಿಂದ್ರೆ, ಗ್ಯಾಸ್ಟ್ರಿಕ್ ಎಲ್ಲ ಇರುವವರಿಗೆ. ಇದು ಸ್ಮೆಲ್ ಆದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಇವಾಗೆಲ್ಲ ಕಟ್ ಮಾಡ್ಕೊಳ್ತೀನಿ. ಮಸಾಲ ರುಬ್ಬಿ ಆಯ್ತು, ಸೊ ಮೀನ್ ಕಟ್ ಮಾಡ್ಕೊಳ್ಳೋ. ಮದ್ವೆಗಿಂತ ಮುಂಚೆ ನಂಗೆ ಮೀನ್ ಕಟ್ ಮಾಡಕ್ಕೆ ಬರ್ತಾ ಇರ್ಲಿಲ್ಲ. ಅಂದ್ರೆ ಅಮ್ಮನೇ ಕಟ್ ಮಾಡ್ತಾ ಇದ್ರು, ಅಮ್ಮನೇ. ಇವಾಗ್ಲೂ ಅಷ್ಟೇ, ನಾವು ಮನೆಗೆ ಹೋದ್ರೆ ಅಮ್ಮನೇ ಕಟ್ ಮಾಡೋದು, ಅಮ್ಮನೇ ಸಾರು ಮಾಡೋದು. ನನಗೆ ಬರ್ತಾ ಇಲ್ಲ. ಇವಾಗ ಯಾವ್ದು ಮೀನ್ ಕೊಟ್ರು ಕಟ್ ಮಾಡ್ತೀನಿ. ಆ ಎಲ್ಲಿ ಹೊರಗಡೆಯಿಂದ ಕಟ್ ಮಾಡ್ಕೊ ಬರ್ಬೇಕಂತ ಏನಿಲ್ಲ, ನಾನೇ ಕಟ್ ಮಾಡ್ಕೊಂಡು ಎಲ್ಲ ಸಾಂಬಾರ್ ಮಾಡ್ತೀನಿ. ಮನೆಗೆ ಹೋದ್ರೆ ಮಾತ್ರ ಅಮ್ಮನೇ ಮಾಡ್ಬೇಕು, ಅವ್ರು ಮಾಡಿ ಸಾರೇ ಆಗ್ಬೇಕು. ಯಾಕಂದ್ರೆ ಆ ಅಮ್ಮ ಮಾಡಿದ್ದು ಸಾರಿಂದ ರುಚಿನೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಗೆ ಹೋದಾಗ್ಲೂ ಅಮ್ಮ ಮಾಡಿದ ಸಾರೇ ಇಷ್ಟ, ಅಮ್ಮನೇ ಮಾಡ್ಬೇಕು. ಫಿಶ್ ಎಲ್ಲ ಬೇಕಾದ್ರೆ ಇವಾಗ ಕಟ್ ಮಾಡ್ತೀನಿ, ಆದ್ರೂ ಅಮ್ಮನೇ ಮಾಡ್ತಾರಲ್ವಾ, ಹಾಗಾಗಿ ನಾನು ಬಿಟ್ಟು ಬಿಡ್ತೀನಿ. ಇಲ್ಲಿ ಊಟ ಮಾಡೋಣ ಅಂತ ಬಂದೆ. ನಾನು ಆ್ಯಕ್ಚುಲಿ ರಾಗಿ ಮುದ್ದೆ ಮಾಡುವ ಅಂತಿದ್ದೆ, ಮತ್ತೆ ಬೇಡ ಅನ್ನಿಸ್ತು, ಅನ್ನ ತಿನ್ನುವ ಅಂತೇಳಿ ಈಗ ಮತ್ತೆ ಅನ್ನ ಮಾಡಿದೆ. ಬೆಳಗ್ಗೆಯಿಂದ ಪ್ರಿಪೇರ್ ಆಗಿದೆ ಆಯ್ತಾ. ಇವತ್ತು ಮೀನು ಸಾರಿಗೆ ರಾಗಿ ಮುದ್ದೆ ಮಾಡಿ ಇದು ಮಾ ಊಟ ಮಾಡುವ ಅಂತೇಳಿ. ಈಗ ಸ್ವಲ್ಪ ಹೊತ್ತಲ್ಲಿ ನಾನು ಚೇಂಜ್ ಮಾಡಿಕೊಂಡು, ಮನಸ್ಸು ಚೇಂಜ್ ಮಾಡಿಕೊಂಡು ಇವಾಗ ರೈಸೇ ಮಾಡಿದ್ದೀನಿ, ವೈಟ್ ರೈಸ್ ಮಾಡಿದ್ದೀನಿ, ಅದು ಬಾಯ್ಲ್ಡ್ ರೈಸ್ ಮಾಡಿಲ್ಲ. ಮೀನು ಸಾರಿಗೆ ವೈಟ್ ರೈಸ್ ಒಳ್ಳೆ ಸಖತ್ತಾಗ್ತದೆ. ಬೂತಾಯಿ ಮೀನು ಸಾರು ಹುಳಿ ಹುಳಿಯಾಗಿ ಸಖತ್ತಾಗಿ ಇರ್ತದೆ. ಅದಕ್ಕೆ ಬಿಸಿ ಬಿಸಿಯಾಗಿ ಅನ್ನ ಮಾಡ್ಕೊಂಡು ಹಾಕೊಂಡು ಊಟ ಮಾಡ್ತಾ ಇದ್ರೆ ಒಳ್ಳೆ ಆಗ್ತದೆ. ಓಕೆ, ಊಟ ರೆಡಿ ಆಯಿತು. ಊಟ ಎಲ್ಲ ಮಾಡ್ತೀನಿ. ಊಟ ಮಾಡಿ ಬಟ್ಟೆ ಕೂಡ ವಾಶ್ ಮಾಡಿ ಬಂದೆ. ಊಟ ಮಾಡಿ ಸ್ವಲ್ಪ ಹೊತ್ತು ನಿದ್ದೆ ಮಾಡೋದು, ಆಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಜಿಯೋ ಮಾರ್ಟಿಂದ ಸ್ವಲ್ಪ ಮನೆಗೆ ಬೇಕಾಗಿರೋದು ಆರ್ಡರ್ ಮಾಡಿದ್ದೆ. ಈ ಸಲ ನೋಡಿ ಪಪ್ಪಾಯ ಆರ್ಡರ್ ಮಾಡಿ, ದೊಡ್ಡದಿದೆ ಬಟ್ ಕಾಯಿ ಇದೇನು ಹಣ್ಣು ಆಗೋ ತನಕ, ಇದು ಇನ್ನು ಹಣ್ಣಾಗ್ಲಿಕ್ಕೆ ಒಂದು ನಾಲ್ಕೈದು ದಿವಸ ಜಾಸ್ತಿ ಬೇಕಂತ ಕಾಯಿ ಇದೆ. ಅದೇ ದೊಡ್ಡದಿದೆ. ಹೊಸತಿ ಎರಡು ಬಂದಿತ್ತು, ಅದರಲ್ಲಿ ಒಂದು ಚೆನ್ನಾಗಿರ್ಲಿಲ್ಲ, ಒಂದು ಚೆನ್ನಾಗಿತ್ತು. ಆಮೇಲೆ ಸೌತೆಕಾಯಿ ನೋಡಿ, ಮೂರು ಸೌತೆಕಾಯಿಗೆ ಟೆನ್ ರುಪೀಸ್. ಮೊನ್ನೆ ಬರುವ ಮೊನ್ನೆ ಹೋದಾಗ ಒಂದು ಸೌತೆಕಾಯಿ ತಂದೆ, ಅದು ನಿನ್ನೆ ತಿಂದೆ. ಆಮೇಲೆ ಸೌತೆಕಾಯಿ ಒಳ್ಳೇದಲ್ಲ, ಸ್ವಲ್ಪ ಬಾಡಿ ಎಲ್ಲ ಹೀಟ್ ಆಗಿದ್ರೆ ಕೂಲ್ ಆಗ್ಲಿಕ್ಕೆ. ಇವತ್ತು ಸಹ ಒಂದು ಒಂದು ಈರುಳ್ಳಿ ಕೊಳತೆ ಹೋಗಿದೆ, ನೋಡ್ಲೇ ಇಲ್ಲ. ಅದೇ ನೋಡ್ಬೇಕು ಅನ್ನೋದು ಅದಕ್ಕೆ. ನೋಡಿ ಕೊಳತೆ ಹೋಗಿದೆ, ನೋಡ್ಲೇ ಇಲ್ಲ ನಾನು. ಅದು ಮೇಲ್ಮೇಲೆ ಇರೋದು ಯಾವ್ದು ಅದನ್ನ ತೆಗ್ದು ತೆಗ್ದು ಮಾಡ್ತೀವಿ, ಅಡಿಗಡೆ ಇರೋದು ಹಾಗೆ. ಅದಕ್ಕೆ ಇವತ್ತು ಸ್ವಲ್ಪ ಚೆಕ್ ಮಾಡುವ, ಈರುಳ್ಳಿ ಎಲ್ಲ ಒಡೆದು ಬಿಟ್ಟು ನೀಟಾಗಿ ಹಾಕುವಂತ ಸುಮ್ಮನಾದೆ. ಫಸ್ಟ್ ಯೂಸ್ ಮಾಡೋದೆಲ್ಲ ಗೊತ್ತಾಗುದಿಲ್ಲ. ಇವತ್ತು ತಂದಿದ್ದ ಅಡಿಗಡೆ ಹಾಕುವ.
ಒಟ್ಟು ಆಲ್ಮೋಸ್ಟ್ ಒಂದು ಮೂರು ಕೆ ಜಿ ಈರುಳ್ಳಿ ಇದೆ ಅಂತ ಗೊತ್ತಾಗುದಿಲ್ಲ. ಅದು ನೋಡಿ ನೋಡಿ ಹಾಕ್ಬೇಕು. ನಾವು ಮೇಲೆ ಮೇಲೆ ತೆಗ್ದು ತೆಗ್ದು ಹಾಕುದು, ಅಡಿಗಡೆ ಇರೋದು ನೋಡುದೇ ಇಲ್ಲ. ಇಷ್ಟು ಈರುಳ್ಳಿ ಇದೆ. ನಿನ್ನ ನಾನು ಅಂಗಡಿ ಕರ್ಕೊಂಡು ಹೋದ್ರೆ ನಂಗೆ ಹತ್ತು ರೂಪಾಯಿ ನಾಮ ಹಾಕುದೇ ನೀನು ಅಪ್ಪು. ಇವಳನ್ನು ಅಂಗಡಿಗೆ ಕರ್ಕೊಂಡು ಹೋದ್ರೆ ನಂಗೊಂದು ಹತ್ತು ರೂಪಾಯಿ ಇದು ಹಾಕೇ ಬರೋದು ಅವಳು, ಸುಮ್ಮನೆ ಅಂತ ಬರುದಿಲ್ಲ. ನಾನು ಮೊಟ್ಟೆ ಮತ್ತೆ ಹಾಲು ಬೇಕಂತ ಒಂದು ಹೊಸದು ಇದು ಬೇಕರಿ ಓಪನ್ ಆಗಿದೆ, ಅಲ್ಲಿ ಹೋಗುವ ಅಂತ ಕೂತಿದ್ಲು. ನಾನು ಬೇಡ ಇನ್ನೊಂದ್ಸಲ ಹೋಗುವ, ಇವತ್ತು ಸೀದಾ ಮನೆಗೆ ಹೋಗುವ ಅಂತೇಳಿ ನೋಡಿ ಐಸ್ ಕ್ರೀಮ್ ತಿಂತ ಬರ್ತಾ ಇದ್ದಾಳೆ. ಅವಳ ಟಾರ್ಗೆಟ್ ಟೆನ್ ರುಪೀಸ್ ಅಷ್ಟೇ. ಟೆನ್ ರುಪೀಸಿನ ಮೇಲೆ ಕೇಳುವಂಗಿಲ್ಲ ಐಸ್ ಕ್ರೀಮ್, ಟೆನ್ ರುಪೀಸ್ ಒಳಗೆ ಕೇಳಬೇಕಲ್ವಾ ಅಪ್ಪು? ಹಾಂ, ಚೆನ್ನಾಗಿತ್ತಾ? ಹೇಗಿತ್ತು? ಪಬ್ಬಸಲ್ಲಿ ಚೆನ್ನಾಗಿದೆ, ಇದು ಚೆನ್ನಾಗಿದೆಯಾ?
ಪಬ್ಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಕೈ ಎಲ್ಲ ಇಟ್ಟಿದ್ರೆ ಹೊಡಿತೀನಿ. ಕೈ ವಾಶ್ ಮಾಡಿದೆ ಇಲ್ಲ ತಾನೆ?
ಅಲ್ಲ.
ಹ್ಞೂ, ಹೋಗೋಣ, ಚಲೋ ಚಲೋ. ಕಪ್ಪೆಲ್ಲ ನೆಕ್ಕಬಾರ್ದು ಅಂತ ಹೇಳ್ತೀನಿ. ಅಲ್ಲಿ ನೋಡಿ ಕಪ್ಪೆಲ್ಲ ನೆಕ್ಕುತ್ತಾ ಇದ್ದಾಳೆ. ಶಿ ಗಲೀಜಿ ಗಲೀಜಿ ಶೂ ಒದ್ದೆ ಆಗುತ್ತೆ. ಯಪ್ಪ, ಎಂತ ಶೆಕೆ ಆಗ್ತುಂಟಂದ್ರೆ ಫುಲ್ಲು ಮೋಡ ಮೋಡ ಆಗಿದೆ, ಮಳೆ ಬರ್ತದಂತ ನೋಡಿ. ಇಷ್ಟೋ ತನಕ ಪ್ರಾಗ್ಯಂಗೆ ಹೋಮ್ವರ್ಕ್, ಇವತ್ತು ತುಂಬ ಹೋಮ್ವರ್ಕ್ ಇತ್ತು ಪ್ರಾಗ್ಯಂಗೆ. ಎಷ್ಟು ಒಂದು ಸಿಕ್ಸ್ ಫಿಫ್ಟೀನಿಗೆಲ್ಲ ಸ್ಟಾರ್ಟ್, ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದೆ ಅಲ್ಲ ಮಗನ ಬರೆಯೋಕ್ಕೆ. ಏಯ್ಟ್ ಓ ಕ್ಲಾಕ್ ಮೇಲೆ ಆಗಿತ್ತು ಬರೆಯುವಾಗ. ಹಾಗೆ ಇವಾಗ ಟೈಮ್ ಬಂದು ಏಯ್ಟ್ ತರ್ಟಿ ಆಯಿತು. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ವೈಟ್ ರೈಸ್ ಅಲ್ಲ, ಹಾಗಾಗಿ ಬಿಸಿ ಬಿಸಿ ಮಾಡಿ ತಿನ್ನೋದು. ಬಾಯ್ಲ್ಡ್ ರೈಸ್ ಆದರೆ ಮಧ್ಯಾಹ್ನನೇ ಮಾಡಬೇಕು. ವೈಟ್ ರೈಸ್ ಆಗಿರೋದ್ರಿಂದ ಈಗ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನು ಊಟ ಮಾಡಬೇಕು. ಪ್ರಾಗ್ಯಂದು ಬರ್ದೆಲ್ಲ ಆಯಿತು, ಸ್ವಲ್ಪ ಹಾಗೆ ಓದಿಸಿದೆ ಮೇಲಿಂದ ಮೇಲೆ. ಡೈಲಿ ಡೈಲಿ ಅವ್ರಿಗೆ ಸ್ವಲ್ಪ ನಾವು ಎಸ್ ಏನು ಲೆಸನ್ ಎಲ್ಲ ಮಾಡಿದ್ದಾರೆ, ನೋಟ್ಸ್ ಕೊಟ್ಟಿದ್ದಾರೆ, ಅದು ಡೈಲಿ ಡೈಲಿ ಓದಿಸ್ಕೊ ಬಂದರೆ ಮಕ್ಕಳಿಗೂ ಹೆವಿ ಆಗಲ್ಲ, ಆಮೇಲೆ ನಮಗೂ ಕೂಡ ಒಂದೇ ಸಲ ಅವ್ರ ಮೇಲೆ ಪ್ರೆಷರ್ ಹಾಕ್ಬೇಕಂತ ಇಲ್ಲ. ಹಾಗೆ ನಾನು ಡೈಲಿ ಡೈಲಿ ಅವಳಿಗೆ ಎಷ್ಟು ಲೆಸನ್ ಮಾಡಿರ್ತಾರೆ, ಏನು ನೋಟ್ಸ್ ಕೊಟ್ಟಿರ್ತಾರೆ ನಾನು ಡೈಲಿ ಡೈಲಿ ಓದಿಸ್ತೀನಿ. ನಿಂಗೆ ಚೊರೆ ಆಗ್ತದ ಅಪ್ಪು ಡೈಲಿ ಡೈಲಿ ಓದಿಸಿದ್ರೆ? ಇಲ್ಲ. ಖುಷಿ ಆಗ್ತದ ಬೇಜಾರಾಗ್ತದ ಹೇಳಿ? ಖುಷಿ ಆಗ್ತದ ಬೇಜಾರಾಗ್ತದ?
ಖುಷಿ ಆಗ್ತದೆ.
ಖುಷಿ ಆಗ್ತದಾ? ಈಗ ಸುಸ್ತಾಯ್ತಾ ಬರ್ದು ಬರ್ದು? ನಿದ್ದೆ ಬರ್ತಾ ಇದೆಯಾ? ಇಲ್ಲಿ ನೋಡಿ, ನಿಂಗೆಲ್ಲರೂ sweet Pragya, very good Pragya, cute Pragya ಅಂತಾರೆ. ನೀ ಕ್ಯೂಟ್ ಇದೀಯಾ? ಹೌದಾ? ಹ್ಮ್, ಎಂತ ಬರ್ದಿದ್ದದು?
ಹ್ಮ್ ಏನ್ ಬರ್ದಿದ್ದು ತೋರ್ಸು. ಈಗ ಬರ್ದಲ್ಲ ಆದ್ಮೇಲೆ ಅವಳದ್ದು ಕಲರಿಂಗ್ ಮಾಡೋದು ಏನೇನೋ ಮಾಡ್ತಾ ಇರ್ತಾಳೆ.
ಕಲರಿಂಗ್ ಎಲ್ಲ ಬರೆಯೋದು.
ಪುರ್ಸೊತ್ ನಾ ಓದಿಸುವಾಗ ಹೇಳ್ತಾಳೆ, ಅಯ್ಯೋ ನಾನು ಸುಸ್ತಾಯ್ತು ಇವಾಗ ಓದಿಸ್ಬೇಡ, ನಂಗೆ ಬರೆಯಕ್ಕಾಗಲ್ಲ, ಕೈಯೆಲ್ಲ ನೋವು ಅಂತಾಳೆ. ಮತ್ತಿನ್ ಬೇಕಾದ ಅರ್ಧ ಗಂಟೆ ಆದ್ರೂ ಅದನ್ನೇನೋ ಮಾಡ್ತಿರ್ತೆ, ಕಲರಿಂಗ್ ಮಾಡೋದು, ಬರೆಯುದು, ಏನಾದ್ರೂ ಮಾಡ್ತಾ ಇರ್ತಾಳೆ. ನಾನು ಸೈಲೆಂಟ್ ಆಗಿರ್ತಾಳಲ್ಲ ಅವಳ ಪಾಡಿಗೆ ಅವಳು. ಮತ್ತೆ ಇಲ್ಲಿ ಅವಳಿಗೆ ಆಟ ಆಡ್ಲಿಕ್ಕೆ ಕೂಡ ಯಾರು ಇಲ್ಲ, ಬರೀ ಟಿವಿ ನೋಡ್ಬೇಕು. ಮೇಲ್ಗಡೆ ಮನೆ ಹೋ ಅಲ್ಲಿ ಹೋಗ್ತಾಳೆ, ಅಲ್ಲಿ ಹುಡುಗ ಇದ್ದಾನೆ ಆಟ ಆಡ್ಲಿಕ್ಕೆ. ಆದ್ರೆ ಅವನು ಅಷ್ಟೇ ಸ್ಕೂಲಿಂದ ಬರ್ತಾನೆ, ಅವನಿಗೆ ಬೇರೆ ಇರುತ್ತೆ, ಬಂದು ಅವರಿಗೂ ಬರೆಯೋದು ಓದೋದು ಎಲ್ಲ ಇರ್ತದಲ್ಲ. ಹಾಗಾಗಿ ಸಂಡೇ ಒಂದ್ ಸ್ವಲ್ಪ ಟೈಮ್ ಸಿಗ್ಬೋದು ಆಟ ಆಡ್ಲಿ, ಬೇರೆ ಟೈಮ್ ಸಿಗುದಿಲ್ಲ. ಯಾಕಂದ್ರೆ ಇವಳು ಬರೋದು ಸಹ ಲೇಟು, ಆ ಮತ್ತೆ ಬಂದು ಸ್ನಾನ ಮಾಡಿ ಊಟ ಮಾಡಿ ಅನ್ನೋದ್ರೊಳಗೆ ಆಗೋಗುತ್ತೆ, ಹಾಗೆ ಟೈಮ್ ಸಿಗಲ್ಲ ಆಟ ಆಡಕ್ಕಷ್ಟು. ಹಾಗಾಗಿ ಬರೆಯುದು ಓದುದು ಇದ್ರಲ್ಲೇ ಟೈಮ್ ಪಾಸ್ ಆಗುತ್ತೆ. ನಮಗೂ ಹಾಗೆ ಪ್ರಜ್ಞೆ ಬಂದಾದ್ಮೇಲೆ ಟೈಮ್ ಸಿಗುದೇ ಇಲ್ಲ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ರೊಟೀನ್ ಏನಿದೆ ಅದನ್ನ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದ್ರೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ನೋಡೋದು ಮರಿಬೇಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿವರೆಗೂ
ಸಿಗೋಣ. Bye bye.
Good night.
Good night.